ಬಿಗ್ ಬಾಸ್ ಮನೆಯಿಂದ ಅರ್ಧಕ್ಕೆ ಹನುಮಂತು ಲಮಾಣಿ ಹೊರಬಂದ್ರ ಸತ್ಯವೇನು? ಕನ್ನಡ ಬಿಗ್ ಬಾಸ್ ರಿಯಾಲಿಟಿ ಶೋ ಪ್ರಮುಖ ಸ್ಪರ್ಧಿ ಹನುಮಂತ ಏಕಾಏಕಿ ಶೋನಿಂದ ಹೊರಬಂದಿದ್ದಾರೆ ಅನ್ನುವಂತಹ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಈ ಬಗ್ಗೆ ಕೆಲ ವೆಬ್ಸೈಟ್ಗಳ ವರದಿ ಮಾಡಿವೆ. ಆದ್ರೆ ಹನುಮಂತ ಆಟ ಮುಂದುವರಿಸಿದ್ದು ಶೋನಲ್ಲಿ ಇದ್ದಾರೆ ಅಂತ ಈ ಬಗ್ಗೆ ಸಜಾಗ್ ತನಿಖೆಯಲ್ಲಿ ಪತ್ತೆಯಾಗಿದೆ. ಈ ಬಗ್ಗೆ ಸಂಪೂರ್ಣವಾದ ವಿವರ ಈ ವಿಡಿಯೋದಲ್ಲಿದೆ ನೋಡಿ ಫ್ರೆಂಡ್ಸ್. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಬಿಗ್ ಬಾಸ್ ರಿಯಾಲಿಟಿ ಶೋ ಪ್ರಮುಖ ಸ್ಪರ್ಧಿ ಹನುಮಂತು ಲಮಾಣಿ ಶೋದಿಂದ ನಿರ್ಗಮನವಾಗಿದ್ದಾರೆ ಅನ್ನುವಂತಹ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇತ್ತು. ಬಿಗ್ ಬಾಸ್ ಕಾರ್ಯಕ್ರಮದ ಕುರಿತು ಸಾಕಷ್ಟು ವಿಡಿಯೋ, ಫೋಟೋ ಹಾಗೂ ಹೇಳಿಕೆಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತವೆ. ವೈರಲ್ ಆದ ಪೈಕಿ ಹಲವು ನಕಲಿ, ಹಲವು ದಿಕ್ಕು ತಪ್ಪಿಸುವ ಪೋಸ್ಟ್ಗಳಾಗಿರುತ್ತೆ. ಅಂತಹ ಪೋಸ್ಟ್ಗಳಲ್ಲಿ ಹನುಮಂತ ಲಮಾಣಿ ಬಿಗ್ ಶೋನಿಂದ ಹೊರಹೋಗಿದ್ದಾರೆ ಅನ್ನುವಂಥದ್ದು ಒಂದಾಗಿದೆ. ಫೇಸ್ಬುಕ್ನ ರಾಧಿಕಾ ಕುಮಾರಸ್ವಾಮಿ ಎಂಬ ಪೇಜ್ನಲ್ಲಿ ಹನುಮಂತ ಲಮಾಣಿಯವರು ಬಿಗ್ ಬಾಸ್ ಮನೆಯಿಂದ ಹೊರಹೋಗಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಹಂಚಿಕೊಳ್ಳಲಾಗಿತ್ತು. ವೆಬ್ಸೈಟ್ ಲಿಂಕ್ ಹಂಚಿಕೊಂಡು ಅರ್ಧಕ್ಕೆ ಬಿಗ್ ಬಾಸ್ ಶೋ ಬಿಟ್ಟು ಹೋಗಲು ನಿರ್ಧರಿಸಿದ ಹನುಮಂತ ಯಾಕೆ ನೋಡಿ ಎಂಬ ಶೀರ್ಷಿಕೆಯನ್ನ ನೀಡಿದ್ದಾರೆ. ಇನ್ಫೋಫ್ಲಿಕ್ ಎಂಬ ವೆಬ್ಸೈಟ್ನಲ್ಲಿ ಜನವರಿ ಆರರಂದು ಈ ಬಗ್ಗೆ ಸುದ್ದಿ ಪ್ರಕಟಿಸಲಾಗಿತ್ತು. ಇದರಲ್ಲಿ ಬಿಗ್ ಬಾಸ್ ನಿಂದ ಅರ್ಧಕ್ಕೆ ಬಿಟ್ಟು ಹೋದ ಹನುಮಂತ ಔಟ್, ಎಲ್ಲರೂ ಶಾಕ್, ಮಿಡ್ ವೀಕ್ ಎಲಿಮಿನೇಷನ್ ಎಂಬ ಶೀರ್ಷಿಕೆ ಹಾಗೂ ಪೋಸ್ಟರ್ ಹಾಕಿದ್ದಾರೆ. ಇದಂತೆ ಸುದ್ದಿಯ ಒಳಗೆ ಹನುಮಂತ ಶೋ ಕ್ವಿಟ್ ಮಾಡಲು ನಿರ್ಧರಿಸಿದ್ದಾರೆ ಅಂತ ಬರೆಯಲಾಗಿದೆ. ಹಾಗಿದ್ರೆ ಇದರ ಸತ್ಯತೆ ಏನಾಗಿರುತ್ತೆ? ಬಿಗ್ ಬಾಸ್ ಶೋನಿಂದ ಹನುಮಂತ ಲಮಾಣಿ ಹೊರಬಂದ್ರ ಎನ್ನುವಂತಹ ಬಗ್ಗೆ ತನಿಖೆ ನಡೆಸಿದಾಗ ಸುಳ್ಳು, ದಿಕ್ಕು ತಪ್ಪಿಸುವ ಪೋಸ್ಟ್ ಇದಾಗಿದೆ ಅಂತ ಸುದ್ದಿ ತಿಳಿದು ಬಂದಿದೆ. ಮೊದಲಿಗೆ ಬಿಗ್ ಬಾಸ್ ಶೋ ಪ್ರಸಾರವಾಗುವ ಕಲರ್ಸ್ ಕನ್ನಡ ವಾಹಿನಿಯ ಅಧಿಕೃತ ಪೋಸ್ಟ್ಗಳನ್ನ ಪರಿಶೀಲನೆ ನಡೆಸಿದಾಗ ಹನುಮಂತ ಹೊರಬಂದಿರುವುದು ಯಾವುದೇ ಮಾಹಿತಿ ಸಿಗಲಿಲ್ಲ. ಹನುಮಂತ ಶೋನಿಂದ ಔಟ್ ಎಂಬ ಪೋಸ್ಟ್ ಸೋಮವಾರ ಮಧ್ಯಾಹ್ನವೇ ಬಂದಿದೆ. ಆದರೆ ಸೋಮವಾರ ಸಂಜೆ ಪ್ರಸಾರವಾದ ವಾಹಿನಿ ಕಾರ್ಯಕ್ರಮದಲ್ಲಿ ಹನುಮಂತ ಬಿಗ್ ಬಾಸ್ ಮನೆಯಲ್ಲಿಯೇ ಇರುವ ದೃಶ್ಯಗಳಿವೆ. ಜೊತೆಗೆ ಮಂಗಳವಾರ ಕಾರ್ಯಕ್ರಮ ಕುರಿತು ಪ್ರೋಮೋದಲ್ಲಿಯೂ ಹನುಮಂತ ಇದ್ದಾರೆ. ಮುಂದುವರಿದು ಸಜಗ್ ತಂಡವು ವಿವಿಧ ನ್ಯೂಸ್ ವೆಬ್ಸೈಟ್ಗಳನ್ನು ಪರಿಶೀಲನೆ ನಡೆಸಿದಾಗ ಹನುಮಂತ ಬಿಗ್ ಬಾಸ್ ಮನೆಯಿಂದ ಹೊರಬಂದಿರುವ ಯಾವುದೇ ಸುದ್ದಿ ಪ್ರಕಟವಾಗಿಲ್ಲ. ಇನ್ನು ಸೋಮವಾರ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಆಟ ಆಡ್ತಿರುವ ವಿಡಿಯೋಗಳು ಸಹ ಪ್ರಕಟವಾಗಿವೆ. ಸೋಮವಾರದ ಸಂಜೆಗೆ ಆಟದಲ್ಲಿ ಹನುಮಂತ ಭಾಗಿಯಾಗಿದ್ದು, ಈ ಸಂದರ್ಭದಲ್ಲಿ ಮತ್ತೊಬ್ಬ ಸ್ಪರ್ಧಿ ಭವ್ಯ ಅಲ್ಲಿ ಮಾಡಿರುವ ವರದಿ ವಿಜಯ ಕರ್ನಾಟಕ ವೆಬ್ನಲ್ಲಿ ಪ್ರಕಟವಾಗಿದೆ. ಇನ್ನು ಮಿಡ್ ವೀಕ್ ಎಲಿಮಿನೇಷನ್ ಅಂತ ಪೋಸ್ಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಈ ವಾರ ಬಿಗ್ ಬಾಸ್ ನಲ್ಲಿ ಎಲಿಮಿನೇಷನ್ ಆಗಿಯೇ ಇಲ್ಲ. ಈ ಬಗ್ಗೆ ವಿಜಯ ಕರ್ನಾಟಕದಿಂದ ವರದಿ ಮಾಡಲಾಗಿದೆ. ಹಾಗಿದ್ರೆ ಅಂತಿಮ ತೀರ್ಮಾನ ಏನು? ವೀಕೆಂಡ್ ನಲ್ಲಿ ಪ್ರಸಾರವಾದ ಬಿಗ್ ಬಾಸ್ ಶೋನಲ್ಲಿ ಹನುಮಂತ ಅವರು ಬೇಸರವಾಗಿ ಬಿಗ್ ಬಾಸ್ ಮನೆ ಬಿಟ್ಟು ತೆರಳುವ ಬಗ್ಗೆ ಮತ್ತೊಬ್ಬ ಸ್ಪರ್ಧಿ ಧನರಾಜ್ ಬಳಿ ಮಾತನಾಡಿಕೊಂಡಿದ್ರು. ಆ ವಿಷಯವನ್ನೇ ಮುಂದಿಟ್ಟುಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ, ನ್ಯೂಸ್ ವೆಬ್ಸೈಟ್ಗಳಲ್ಲಿ ಹನುಮಂತ ಲಮಾಣಿ ಬಿಗ್ ಬಾಸ್ ಮನೆಯಿಂದ ಔಟ್ ಅಂತ ಸುಳ್ಳು ಸುದ್ದಿಯನ್ನ ಹಬ್ಬಿಸಲಾಗಿತ್ತು. ಹನುಮಂತ ಲಮಾಣಿ ಬಿಗ್ ಬಾಸ್ ಮನೆ ತೊರೆದಿಲ್ಲ, ಆಟ ಮುಂದುವರೆಸಿದ್ದಾರೆ ಎಂಬುದು ಸಜಗ್ ಪರಿಶೀಲನೆಯಲ್ಲಿ ದೃಢವಾಗಿದೆ.